The all new T V S King Deluxe B S six model full ಫ್ಯೂಚರ್ಸ್ನ detailed ಆಗಿ ತಿಳಿಸಿಕೊಡ್ತೀನಿ. ನನ್ನ ಜೊತೆ ಕನ್ನಡದ ಮತ್ತೊಂದು ವಿಡಿಯೋಗೆ ಎಂಟ್ರಿ ಆಗಿ. Friends, T V S King Z S plus F I ಇದರಲ್ಲಿ ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಇಪ್ಪತ್ತಾರು ಸಿ ಸಿ ಇಂಜಿನ್ ಕೆಪಾಸಿಟಿ ಕೊಟ್ಟಿದ್ದಾರೆ. Eight point five litre C N G fuel tank ಕೊಟ್ಟಿದ್ದಾರೆ. ಎರಡೂ ಕಡೆ ಎಲ್ ಇ ಡಿ ಹೆಡ್ಲೈಟ್ ಕೊಟ್ಟಿದ್ದಾರೆ. ಈ ಟಿ ವಿ ಎಸ್ ಕಿಂಗ್ನ Z S plus F I auto rickshaw ಹದಿನೈದು ಪಾಯಿಂಟ್ ಐದು M M maximum torque power produce ಮಾಡುತ್ತೆ. ಈ rickshaw four stroke single air cooled cylinder ಹೊಂದಿದೆ. ಈ ಹೊಸ T V S king auto ರಿಕ್ಷಾದಲ್ಲಿ C N G mileage ಎಷ್ಟು ಬರುತ್ತೆ ಅಂದರೆ, ಎಸ್, ಈ ರಿಕ್ಷಾ ಒಂದು ಕೆ ಜಿ ಸಿ ಎನ್ ಜಿಗೆ ಫಾರ್ಟಿ ಕಿಲೋಮೀಟರ್ನಿಂದ ಫಾರ್ಟಿ ಫೈವ್ ಕಿಲೋಮೀಟರ್ವರೆಗೂ ರೇಂಜ್ ನೀಡುತ್ತೆ. ಈ ಮೈಲೇಜ್ ಹೇಗೆ ಕೌಂಟ್ ಆಗುತ್ತೆ ಅಂದರೆ, ನೀವು ಈ ವಾಹನವನ್ನು ಫಾರ್ಟಿ ಕಿಲೋಮೀಟರ್ನಿಂದ ಫಾರ್ಟಿ ಫೈವ್ ಕಿಲೋಮೀಟರ್ ಸ್ಪೀಡ್ನಲ್ಲಿ ಚಲಿಸಿದರೆ ಮಾತ್ರ ಇದರ ಮೈಲೇಜ್ ನಲವತ್ತೈದು ಕಿಲೋಮೀಟರ್ ಪರ್ ಕೆ ಜಿ ಗ್ಯಾಸ್ಗೆ ನೀಡುತ್ತದೆ. ಕರ್ನಾಟಕದಲ್ಲಿ ಈ ಆಟೋ ರಿಕ್ಷಾ ಎರಡು ಕಲರ್ ವೇರಿಯಂಟ್ನಲ್ಲಿ ಸಿಗುತ್ತದೆ. ಬ್ಲ್ಯಾಕ್ ಮತ್ತು ಯೆಲ್ಲೋ ಒಂದು ವೇರಿಯಂಟ್ ಆದರೆ ಗ್ರೀನ್ ಕಲರ್ ಇನ್ನೊಂದು ವೇರಿಯಂಟ್ ಆಗಿರುತ್ತದೆ. ಹಾಯ್ ನನ್ನ ವ್ಯೂವರ್ಸ್, ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ನಂತರ ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವ ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದು. ಫ್ರೆಂಡ್ಸ್, ಕಿಲೋಮೀಟರ್ ಮಾನಿಟರ್ ಹ್ಯಾಂಡಲ್ನಲ್ಲೇ ನೀಡಿದ್ದಾರೆ. Left and right small L E D display ಇದೆ. ಇದನ್ನು ಡ್ಯಾಶ್ ಬೋರ್ಡ್ನಲ್ಲೇ ನೀಡಿದ್ದಾರೆ. ಇದರಲ್ಲೇ ಇಂಜಿನ್ನಲ್ಲಿ ಪ್ರಾಬ್ಲಮ್ ಇದ್ದರೆ ಇಂಜಿನ್ ಸಿಂಬಲ್ ಅಲ್ಲಿ ಬ್ಲಿಂಕ್ ಆಗುತ್ತೆ ಹಾಗೂ ಫ್ಯೂಯಲ್ ಸಿಂಬಲ್ ಕೂಡ ಬ್ಲಿಂಕ್ ಆಗುತ್ತೆ ಮತ್ತು C N G fuel points, petrol fuel point ಕೂಡ ಡಿಸ್ಪ್ಲೇ ಆಗುತ್ತೆ. ಈ ಎರಡು ಡಿಸ್ಪ್ಲೇ ನಡುವೆ ಎರಡು ಬಟನ್ ನೀಡಿದ್ದಾರೆ. ಲೆಫ್ಟ್ನ ಬಟನ್ ಪಾರ್ಕಿಂಗ್ ಲೈಟ್ ಹಾಗೂ ರೈಟ್ನ ಬಟನ್ ಮೇಲೆ ಪ್ರೆಸ್ ಮಾಡಿದರೆ ಸಿ ಎನ್ ಜಿಗೆ ಕನ್ವರ್ಟ್ ಆಗುತ್ತೆ, ಕೆಳಗೆ ಪ್ರೆಸ್ ಮಾಡಿದರೆ ಪೆಟ್ರೋಲ್ಗೆ ಕನ್ವರ್ಟ್ ಆಗುತ್ತೆ. ಹ್ಯಾಂಡಲ್ ಕೆಳಗೆ ಡ್ಯಾಶ್ ಬೋರ್ಡ್ನಲ್ಲೇ starter button, wiper button, headlight button ನೀಡಿದ್ದಾರೆ. ಈ T V S King Z S plus F I auto ರಿಕ್ಷಾದ price ತಿಳಿಸ್ತಾ ಇದ್ದೀನಿ. ಇದರ ಶೋರೂಮ್ ಪ್ರೈಸ್ ತ್ರೀ ಲ್ಯಾಕ್, ಅಂದರೆ ಮೂರು ಲಕ್ಷಗಳು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇನ್ಸೂರೆನ್ಸ್ ಮತ್ತು ಎಕ್ಸ್ಟ್ರಾ ಆಕ್ಸೆಸರೀಸ್ ಇನ್ಕ್ಲೂಡ್ ಆದರೆ ಒಂದು ಹದಿನೈದು ಸಾವಿರ, ಅಂದರೆ ಫಿಫ್ಟೀನ್ ತೌಸಂಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಇನ್ನು ಈ ರಿಕ್ಷಾದ ಲೋನ್ ವಿಷಯಕ್ಕೆ ಬಂದರೆ, ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಸಾಲ ದೊರೆಯುತ್ತದೆ. ಅದು ನಿಮ್ಮ ಕ್ರೆಡಿಟ್ ಸ್ಕೋರ್ನ ಮೇಲೆ ನಿಂತಿದೆ. ಎಸ್, ಈ ರಿಕ್ಷಾದ ಡೌನ್ ಪೇಮೆಂಟ್ ಫಾರ್ಟಿ ತೌಸಂಡ್ ಮಿನಿಮಮ್ನಿಂದ ಏಯ್ಟಿ ತೌಸಂಡ್ ಮ್ಯಾಕ್ಸಿಮಮ್ವರೆಗೂ ನಿಮ್ಮ ಕ್ರೆಡಿಟ್ ಸ್ಕೋರ್ನ ಮೇಲೆ ನಿಂತಿದೆ. ಇ ಎಮ್ ಐ ಇದು ಮಂತ್ಲಿ ಸಿಕ್ಸ್ ತೌಸಂಡ್ರಿಂದ ಏಯ್ಟ್ ತೌಸಂಡ್ವರೆಗೂ ಬರ್ಬೋದು. ಬನ್ನಿ, ಈ ರಿಕ್ಷಾದ ಮಾಲೀಕರು ಏನು ಹೇಳ್ತಾರೆ ಕೇಳ್ಕೊಂಬರೋಣ.
ಅದು ಟಿ ವಿ ಎಸ್ ಅದು ಚೆನ್ನಾಗಿ ಬರೋದ ಗಾಡಿ?
ಬೆಂಕಿ ಬಂಗಾರದಂತ ಗಾಡಿ ತಗೊಳ್ಳಿ.
ಅದ್ರಲ್ಲೂ ಒಂದ್ ದಿನಕ್ಕೆ ಎಷ್ಟು ದುಡಿಮೆ ಮಾಡ್ಬೋದಾಗಿತ್ತು?
ಸೇಮ್ ಈಗ ಹೊಸ ಗಾಡಿ ಬಂದ್ರೆ ಏನ್ ಎಲ್ಲ ನಮ್ ಗಾಡಿಗೆ ಬರ್ತಾರಾ?
ಹಾ, ಹಂಗಲ್ಲ, ಇದು ಲೋನ್ ಕಟ್ಬೇಕು, ಅದ್ ಲೋನ್ ಇರ್ಲಿಲ್ಲ. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಹೊಸ ಗಾಡಿ ಅಂತ ಅಷ್ಟೇ ಅದು.
ಹಾ.
ನಮ್ಮ ಇದಕ್ಕೆ ನೋಡೋರಿಗೆ ಹೊಸ ಗಾಡಿ ಅಂತ ಅಷ್ಟೇ.
ಹಾ.
ನಮ್ ಖುಷಿಗೆ. ಹೊ- ಹೊರಗಡೆ ಭಾರಿ ಕಷ್ಟ ಇದು. ಆ ಕಟ್ಟಿದ ಲೋನ್ ಎಲ್ಲ ಕಟ್ಬೇಕಲ್ಲ ಈ ತಿಂಗಳ.
ಹಾ. ಮೀಟ್ರಿಗೆಲ್ಲ ಅವರೇ ಹಾಕ್ಸ್ಕೊಡ್ತಾರ ಇವೆಲ್ಲ?
ಎಲ್ಲ ಲೋನು ಮೂರ್ ಲಕ್ಷ.
ಈ ಇನ್ಸೂರೆನ್ಸ್ ಎಷ್ಟಾಗುತ್ತೆ ಇದು ಸ್ಟಾರ್ಟಿಂಗು?
ಇಪ್ಪತ್ತು ಸಾವಿರ, ಹತ್ತು ಸಾವಿರ ತಗೊಳ್ತಾರೆ. Bumper to bumper insurance.
ಅಣ್ಣ, ನಿಮ್ಮ ಹೆಸರು?
ಹಾ.
ಈಗ ಈ ಸಿ ಎನ್ ಜಿ ಆಟೋ ಮಾಡಿದೀರಲ್ಲ, ಟಿ ವಿ ಎಸ್ ಕಂಪ್ನಿದಲ್ವಾ ಇದು? ಬಿ ಎಸ್ ಸಿಕ್ಸಾ? ಬಿ ಎಸ್ ಸಿಕ್ಸ್ ಶೋರೂಮ್ ಅಲ್ಲಿ ಏನ್ ಮೈಲೇಜ್ ಬರುತ್ತೆ ಅಂತ ಹೇಳಿದ್ದಾರೆ?
ನಲವತ್ತರಿಂದ ನಲವತ್ತೈದುವರೆಗೆ ಸಿಗುತ್ತೆ ಅಂತ ಹೇಳಿದ್ದಾರೆ.
ಹಾ, ಏನ್ ಕಾಸ್ಟ್ ಆಗ್ಬೋದು ರೇಟು?
ರೋಡು ಅವ್ರದ್ದು ಮೂರು ಲಕ್ಷ ಆಗುತ್ತೆ.
ಮೂರು ಲಕ್ಷ.
ಮೂರು ಲಕ್ಷ. ನಮ್ದು ಖರ್ಚು ವೆಚ್ಚ ಎಲ್ಲ, ಟಾಪು ಎಲ್ಲ, ರೂಫಿಂಗ್ ಎಲ್ಲ ಮತ್ತೆ ಎಲ್ಲ ಸೇರಿ ಟೋಟಲ್ ನಾಲ್ಕೂವರೆ ತನಕ ಬಂದಿಲ್ಲತ್ತೆ, ಮೂರುವರೆ ತನಕ ಬಂದಿಲ್ಲತ್ತೆ.
ಮೂರುವರೆವರೆಗೂ ಐವತ್ತು ಸಾವಿರ ಎಕ್ಸ್ಟ್ರಾ ಆಗುತ್ತೆ.
ಎಲ್ಲ ನಾವು ಓಡಾಡಿದ್ದು ಅಲ್ಲಿ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಬಾಂಡ್ ಪೇಪರ್ ಇಂದ ಹಿಡಿದು ಖರ್ಚು ವೆಚ್ಚ ಎಲ್ಲ ಸೇರಿ ಎಕ್ಸ್ಟ್ರಾ ಹತ್ತು ಇಪ್ಪತ್ತು ಇಪ್ಪತ್ತೊಂದು ಮೂರು ನಲವತ್ತು ಇಲ್ಲ ಮೂರು ಐವತ್ತು ಬಂದು ನಿಂತ್ಕೊಳ್ಳುತ್ತೆ.
ಹಾ. ಈಗ ಈಗ ಇದು ಬ್ಯಾಂಕ್ ಲೋನ್ ಮಾಡ್ಸಿರೋದಾ, ಫೈನಾನ್ಸ್ ಅಲ್ಲ?
ಎಲ್ಲ ಕ್ಲಿಯರ್.
ಡೌನ್ ಪೇಮೆಂಟ್ ಎಷ್ಟು? ಐವತ್ತರ ಮೇಲೆ ಎಷ್ಟಾರ ಕಟ್ಬೋದಾ?
ಎಪ್ಪತ್ತು ಹೇಳ್ತಾನೆ.
ಎಪ್ಪತ್ತು ಕೇಳ್ತಾರಾ?
ಎಪ್ಪತ್ತು.
ಎಪ್ಪತ್ತು.
ಎಂಬತ್ತು ಅಂದ್ರೆ ನಿಮ್ಗೆ ಒಂದು ಲಕ್ಷ ಬಿಟ್ಟು ಬರ್ರಿ. ಅವ್ರು ಹೇಳ್ದೆ ಎಂಬತ್ತು.
ಹಾ.
ಅಲ್ಲಿ ನಿಮ್ಗೆ ರಿಟೇಲ್ ಇದ್ರೆ ಒಂದು ಲಕ್ಷ ಹೇಳುತ್ತೆ.
ಹಾ.
ನನಗೆ ನೋಡ್ರಿ, ಒಂದೂವರೆ ಲಕ್ಷ ಡೌನ್ ಪೇಮೆಂಟ್, ಒಂದೂವರೆ ಲಕ್ಷ ಲೋನು, ಲಕ್ಷ ನಾವು ಮೂವತ್ತು ಸಾವಿರ ಹೋಗಿದ್ದಾವೆ ನಮ್ಗೆ. ಹಂಗೆ ಅದು ಹೇಳೋದು ಸ್ವಲ್ಪ ನೋಡಿ, ನಾಳೆ ರಿಜಿಸ್ಟ್ರೇಷನ್ಗೆ ಹೋಗ್ಬೇಕು.
ಹೇಳೋದು. ರಿಜಿಸ್ಟ್ರೇಷನ್.
ಅವ್ರಿಗೆ ಒಂದು ಒಂದು ಸಾವಿರ ಸ್ಟಿಕ್ಕರ್ ರೇಡಿಯಂ, ಅದಕ್ಕೆ ಏಳ್ನೂರು ಏಳ್ನೂರು ರೂಪಾಯಿ ಹೋಗುತ್ತೆ.
ಗೆಳೆಯರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ. Thank you.